ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಸ್ನೇಹಿತರೆ. ಇವತ್ತು ಒಂದು ವಿಶೇಷವಾದ ಗಿಡಮೂಲಿಕೆ ಅಂತ ಹೇಳ್ಬೋದು. ಈ ಗಿಡಮೂಲಿಕೆಯ ಒಂದು ಅದ್ಭುತವಾದ ಗುಣದ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ ಸ್ನೇಹಿತರೆ. ಮೆಂತ್ಯ ಸೊಪ್ಪು ನಾವೆಲ್ಲ ಸಾಮಾನ್ಯವಾಗಿ ಮೆಂತ್ಯ ಪಲಾವ್ಗೆ ಮೆಂತ್ಯ ಸೊಪ್ಪು, ಪಲ್ಯಕ್ಕೆಲ್ಲ ಮೆಂತ್ಯ ಸೊಪ್ಪು ಬಳಸೋದು ನಮಗೆಲ್ಲರಿಗೂ ಗೊತ್ತು. ಇದರ ಜೊತೆಗೆ ಹಸಿ ಶುಂಠಿ ಒಂದು ಬೌಲ್ನಷ್ಟು, ಒಂದು ಚಿಕ್ಕದಾಗಿ ಒಂದು ಇರೋವಂಥ ಬೌಲ್ನಷ್ಟು ಮೆಂತ್ಯ ಸೊಪ್ಪು ಮತ್ತು ಒಂದು 2-3 ಇಂಚು ಇರೋವಷ್ಟು ಹಸಿ ಶುಂಠಿ. ಹಸಿ ಶುಂಠಿಯನ್ನು ತೆಗೆದುಕೊಳ್ಳಿ. ಇದು ಎರಡನ್ನು ಚೆನ್ನಾಗಿ ಗ್ರೈಂಡ್ ಮಾಡಬೇಕು. ಮಿಕ್ಸಿನಲ್ಲಿ ಗ್ರೈಂಡ್ ಮಾಡಿಬಿಟ್ಟು ಬಿಸಿ ನೀರಿನಲ್ಲಿ ಹಾಕಿ ಕುದಿಸ್ಬೇಕು ಸ್ನೇಹಿತರೆ. ಬಿಸಿ ನೀರಿನಲ್ಲಿ ಹಾಕಿ ಕುದಿಬೇಕಾದ್ರೆ ಏನು ಮಾಡಬೇಕಂತಂದರೆ, ಒಂದು ತೆಳ್ಳಗಿರೋ ಬಟ್ಟೆಯನ್ನು ಆ ಒಂದು ಪಾತ್ರೆ ಮೇಲೆ ಮುಚ್ಚಿ, ಇಲ್ಲಾಂದರೆ ಡೈರೆಕ್ಟಾಗಿ ಮುಖಕ್ಕೆ ಅದರ ಹಬೆಯನ್ನು, ಅದರ ಶಾಖವನ್ನು ತೆಗೆದುಕೋಬೋದು. ಅದರ ಏನು ಆವಿ ಬರುತ್ತೆ, ಆವಿಯನ್ನು ತಗೋಬೇಕು. ಮೂಗಿಂದ ಬಾಯಿನಲ್ಲಿ ಬಿಡಬೇಕು, ಬಾಯಿಂದ ತೆಗೆದುಕೊಂಡಿದ್ದನ್ನ ಮೂಗಿನಲ್ಲಿ ಬಿಡಬೇಕು. ಇದರಿಂದ ಏನಾಗುತ್ತೆ ಅಂತಂದರೆ ತಲೆಭಾರ ಇರೋವಂಥದ್ದು ಸಂಪೂರ್ಣವಾಗಿ ಕ್ಲಿಯರ್ ಆಗುತ್ತೆ. ಯಾರಿಗೆ ತಲೆಭಾರ ಮತ್ತು ನೆಗಡಿ ಬಂದಿದೆಯೋ ಅವರಿಗೆ ಈ ಒಂದು ಹೋಮ್ ರೆಮಿಡಿ ತಲೆಭಾರ ಇಂಥರದ್ದು ಇರೋವಂಥದ್ದು ಕಡಿಮೆ ಆಗುತ್ತೆ. ಇದಾದ ನಂತರ ಏನು ಮಾಡಬೇಕು ಅಂತಂದರೆ, ಇದಕ್ಕೆ ಸ್ವಲ್ಪ ಬೆಲ್ಲವನ್ನು ಹಾಕಬೇಕು. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಬೆಲ್ಲವನ್ನು ಹಾಕಿ ಇದನ್ನು ಸೋಸ್ಕೊಂಡು ಇದನ್ನು ಕುಡಿಬೇಕು. ಈ ಥರ ಮಾಡಿದಾಗ ಏನಾಗುತ್ತೆ ಅಂತಂದರೆ ನೆಗಡಿ ಸಂಪೂರ್ಣವಾಗಿ 1-2 ದಿವಸಗಳಲ್ಲಿ ಸಂಪೂರ್ಣವಾಗಿ ನೆಗಡಿ, ನೀವು ಕುಡಿದ್ರೆ, ರಾತ್ರಿ ಕುಡಿದ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಒಂದು 50% ನೆಗಡಿ ಕ್ಲಿಯರ್ ಆಗುತ್ತೆ. ಮತ್ತು ನಾಳೆ ಒಂದು ದಿವಸ ಆ ರೀತಿ ಮಾಡಿದಾಗ, ಸೊ ಯಾರಿಗೆ ತಲೆಭಾರ ಮತ್ತು ನೆಗಡಿ ಇರ್ತಕ್ಕಂಥವ್ರು ಈ ಒಂದು ಅದ್ಭುತವಾದ ಮನೆಮದ್ದನ್ನು ಮಾಡಿಕೊಂಡು ಬಳಸಿ ಸ್ನೇಹಿತರೆ. ಇದರಿಂದ 100ಕ್ಕೆ 100% ಒಳ್ಳೆ ರಿಸಲ್ಟ್ ಬರುತ್ತೆ. ಮತ್ತು ಇನ್ನು ಮುಂದೆ ಇನ್ನೂ ಅನೇಕ ಮನೆಮದ್ದು ಮತ್ತು ಗಿಡಮೂಲಿಕೆಗಳನ್ನು ನಾನು ನಿಮಗೆ ಪರಿಚಯ ಮಾಡೋದಕ್ಕೆ ಮತ್ತೆ ಬರ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ವಾಚ್ ಮಾಡ್ತಾರೆ ಈ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ನ. ಸ್ನೇಹಿತರೆ, ಕಣ್ಣಿಗೆ ಔಷಧಿ ಹನಿಗಳನ್ನು ಹಾಕ್ತಾ ಇದ್ದೀವಿ ಶ್ರೀ ಶಿವಾನಂದ ಆಶ್ರಮದಲ್ಲಿ ಪ್ರತಿ ಭಾನುವಾರ ಮತ್ತು ಪ್ರತಿದಿನ ಬೆಳಗ್ಗೆ 6 ಗಂಟೆಯಿಂದ 7:30ವರೆಗೆ ತೋಟದ ಗುಡ್ದಳಿನಲ್ಲಿ ಕಣ್ಣಿಗೆ ಔಷಧಿ ಹನಿಗಳನ್ನು ಹಾಕ್ತೀವಿ. ಹಾಗೂ ಪ್ರತಿ ಅಮಾವಾಸ್ಯೆ ದಿವಸ ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನ ದೊಂಬರಟ್ಟಿ ಕುಣಿಗಲ್ ಹೈವೇನಲ್ಲಿ ಇರ್ತಕ್ಕಂಥ ಈ ದೇವಸ್ಥಾನದಲ್ಲಿ ಕಣ್ಣಿಗೆ ಔಷಧಿ ಹನಿಗಳನ್ನು ಹಾಕುವುದರ ಮೂಲಕ ಅನೇಕ ಅನಾರೋಗ್ಯದ ಸಮಸ್ಯೆಗೆ ಔಷಧಿಯನ್ನು ಇಲ್ಲಿ ನೀಡ್ತೀವಿ. ದಯಮಾಡಿ ಸಮಸ್ಯೆ ಇರತಕ್ಕಂಥವ್ರು ಇಲ್ಲಿ ಸಂಪರ್ಕಿಸಬಹುದು, ಸಮಸ್ಯೆಗೆ ತಕ್ಕ ಪರಿಹಾರವನ್ನು ಪಡ್ಕೋಬೋದು ಅಂತ ಈ ಮೂಲಕ ನಾನು ತಿಳಿಸ್ಕೊಡ್ತೀನಿ. ನಮಸ್ಕಾರ ಸ್ನೇಹಿತರೆ, ಮತ್ತೆ ಭೇಟಿಯಾಗೋಣ.